ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಈ ಲಾಗು ದೀಪಾವಳಿ ಹಬ್ಬದ ಹಾಗಿರುತ್ತೆ. ಸೊ ನೋಡಿ, ಇದು ರಾಮ ದೇವಸ್ಥಾನ. ರಾಮ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಆ ನಂತರ ಹಬ್ಬ ಮಾಡೋಕ್ಕೆ ಅಮ್ಮ ಮನೆಗೆ ಹೋದ್ವಿ. ಅಲ್ಲಿ ಹೇಗೆಲ್ಲ ಪಟಾಕಿ ಹೊಡೆದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ನೀವು ಸಹ ಹಬ್ಬ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಅದೇ ಖುಷಿಗೆ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಅಮ್ಮ ಮನೆಗೆ ಹೋದ್ವಿ. ಆಲ್ಮೋಸ್ಟ್ ನಾಲ್ಕು ಬಾಕ್ಸ್ ಪಟಾಕಿ ಇತ್ತು. ನಾವು ಪಟಾಕಿ ಚೀಟಿ ಹಾಕಿದ್ವಿ. ಸೊ ಅಲ್ಲಿ ಬಂದಂತಹ ಪಟಾಕಿಗಳು, ನಾವೇನು ಇನ್ವೆಸ್ಟ್ ಮಾಡಿಲ್ಲ ಪಟಾಕಿಗೆ ಅಂತ. ನೋಡಿ, ಇದೇ ಪಟಾಕಿ ಚೀಟಿಯಲ್ಲಿ ಬಂದಂತಹ ಪಟಾಕಿಗಳು. ನಾಲ್ಕು ಡಬ್ಬ, ಎರಡು ಡಬ್ಬ ಅಮ್ಮಂದು, ಎರಡು ಡಬ್ಬ ನಂದಾಗಿತ್ತು. ಸೊ ಒಂದೇ ರೀತಿ ಎಲ್ಲ ಒಂದೇ ಕಡೆ ಸೇರಿದ್ರೆ ಪಟಾಕಿ ಹೊಡಿಬೋದು ಅಂತ ಹೇಳಿ. ಅದು ಚೀಕು ಬೇರೆ ಫಸ್ಟ್ ಟೈಮ್ ಪಟಾಕಿ ಹೊಡಿತಿರೋದು. ಲಾಸ್ಟ್ ಇಯರು ಹೊಡೆದಿಲ್ಲ, ಇನ್ನೂ ಚಿಕ್ಕವನಿದ್ದ. ಈ ವರ್ಷ ಸ್ವಲ್ಪ ಗೊತ್ತಾಗುತ್ತಲ್ವ ಅವನಿಗೆ, ಖುಷಿ ಅಂದರೆ ಖುಷಿ. ಆದರೆ ಏನು ಅನ್ನೋದು ಗೊತ್ತಿಲ್ಲ, ಗೊತ್ತಾದರೆ ಮಾತ್ರ ಒಂಥರ ಅವನಿಗೆ. ಅವರಪ್ಪ ನೋಡಿ ಎಲ್ಲ ಅವನಿಗೆ ಮಾತ್ರ ಸೆಲೆಕ್ಟ್ ಮಾಡ್ತಾಯಿದ್ರು ಸುಸುರುಬತ್ತಿ ಆ ಥರ. ಅಪ್ಪ ಅಮ್ಮ ಅಕ್ಕ ಚಿನ್ನು ಎಲ್ಲರೂ ಸಹ ಜಾಯ್ನ್ ಆದರು. ಸೊ ನೋಡಿ ಈಗ ಪಟಾಕಿನ ಯಾವ ರೀತಿ ಹೊಡಿತೀವಿ, ಹಾಗೆ ಏನೆಲ್ಲ ಮಾಡ್ತೀವಿ ಅನ್ನೋದೇ ಈ ವಿಡಿಯೋ. ಸೊ ನೀವು ಸಹ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಒಂದು ಸಾರಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕನ ಮಗನೂ ಸಹ ಬಂದ ಕರೆಕ್ಟ್ ಪಟಾಕಿ ಹೊಡೆಯೋ ಸಮಯದಲ್ಲಿ. ಸೊ ಇದು first day actually. So first day second day ಹೊಡೆದ್ವಿ, ಥರ್ಡ್ ಡೇ ಏನು ಹೊಡಿಲಿಲ್ಲ. ಥರ್ಡ್ ಡೇ ಎಲ್ಲರೂ ಅವ್ರವ್ರ ಮನೆಗೆ ಹೊರಟೋದ್ವಲ್ಲ, ಸೊ ಹೊಡಿಲಿಲ್ಲ. ಸೊ ಈಗ ನೋಡಿ, ಅಮ್ಮ ಎಲ್ಲ ಡಿವೈಡ್ ಮಾಡಿ ಇಟ್ಟಿದ್ದರು. ಮತ್ತೆ ಡಿವೈಡ್ ಮಾಡಿ ಆ ಮುಂದೆ ಇರುತ್ತಲ್ಲ, ಏನಂತಾರೆ ಅದಕ್ಕೆ, ತುದಿ ಇರುತ್ತಲ್ಲ, ಅದನ್ನು ಕಿತ್ತು ಕಿತ್ತು ಕೊಡ್ತಾಯಿದ್ರು. ಯಾಕಂತ ಹೇಳಿದ್ರೆ ಹಚ್ಚೋಕ್ಕೆ ಈಸಿ ಆಗಬೇಕು ಅಂತ. ಸೊ ಅದೇ ರೀತಿ ಇಲ್ಲಿ ಫಸ್ಟ್ ಬೋಣಿ ನಮ್ಮ ಅಕ್ಕಂದೇನೆ. ಸೊ ಅಕ್ಕನೂ ಸಹ ಪಟಾಕಿ ಹೊಡಿತಾರೆ ಆರಾಮಾಗಿ, ಯಾವುದೇ ರೀತಿ ಭಯ ಇಲ್ಲ. ನನಗೆ ಭಯ ಅನ್ನೋದಕ್ಕಿಂತ ಪಟಾಕಿ ಹೊಡಿಬೇಕು ಅಂತ ಅನಿಸಲ್ಲ, ಅದಕ್ಕೆ ನಾನು ಪಟಾಕಿನ ಹೊಡೆಯಲ್ಲ, ಆಲ್ಮೋಸ್ಟ್ ನಾನು ಹೊಡೆಯಲ್ಲ. ಚೀಕು ಉಲ್ಲಾಸ್ ಬಲವಂತಕ್ಕೆ ಲಾಸ್ಟಲ್ಲಿ ಫ್ಲವರ್ ಪಾಟ್ ಹೊಡೆದೆ ಅಷ್ಟೇ. ಅದೇನೋ ಗೊತ್ತಿಲ್ಲ ನನಗೆ, ಹೊಡಿಬೇಕು ಅಂತ ಅನಿಸಲ್ಲ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಪಟ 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 ಅಂತ ಹೊಡಿತಾಯಿದ್ರು ಎಲ್ಲರೂ ಸಹ. ನಮ್ಮ ಮನೆಯವರು, ನಮ್ಮ ಭಾವ, ಹಾಗೆ ಎಲ್ಲರೂ ಇದೇ ರೀತಿ ಪಟಾಕಿ ಹೊಡ್ಕೊಂಡು ಹಬ್ಬನ ಮುಗಿಸಿದ್ವಿ ಅಂತಲೇ ಹೇಳ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಪಟಾಕಿ ಹೊಡಿಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಹೊಡಿಬೇಕು. ನಾವೇ ಆಗಿರ್ಬೋದು ಅಥವಾ ಅಕ್ಕಪಕ್ಕ ಹೋಗೋರ್ಗಾಗಿರ್ಬೋದು, ತೊಂದರೆ ಆಗಬಾರ್ದು. ಯಾಕಂತ ಹೇಳಿದ್ರೆ ದೀಪಾವಳಿ ಹಬ್ಬ ಬಂತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕಣ್ಣಿನ ಆಸ್ಪತ್ರೆಗಳು ರಶ್ ಆಗಿ ಹೋಗ್ತವೆ. ಟಿ ವಿಲಾಗಿರ್ಬೋದು ಅಥವಾ ಎಲ್ಲಾದ್ರೂ ಸಹ ನಾವು ನ್ಯೂಸ್ಗಳನ್ನ ನೋಡಿರ್ತೀವಿ. ನೋಡಿ, ನಾವೆಲ್ಲೋ ಪಟಾಕಿ ಹೊಡಿತಿರ್ತೀವಿ, ಅದೆಲ್ಲೋ ಬಂದು ಬ್ಲಾಸ್ಟ್ ಆಗುತ್ತೆ. ಈ ರೀತಿ ಆಗೋದ್ರಿಂದ ಸ್ವಲ್ಪ ಜೋಪಾನವಾಗಿ ಪಟಾಕಿನ ಹೊಡಿಬೇಕು. ಸೊ ಆದಷ್ಟು ಯಾರೆಲ್ಲ ಪಟಾಕಿ ಹೊಡಿತೀರಾ, ಈಗ ನೋಡಿ ತುಳಸಿ ಹಬ್ಬ ಬಂತು, ತುಳಸಿ ಹಬ್ಬಕ್ಕೂ ಸಹ ಕೆಲವರು ಪಟಾಕಿ ಹೊಡೆಯುವಂತಹ ಪದ್ಧತಿ ಇರುತ್ತೆ. ಅಂಥವ್ರೂ ಸಹ ಆದಷ್ಟು ಹುಷಾರಾಗಿ ಪಟಾಕಿನ ಹೊಡೀರಿ. ನಮ್ಮ ಕಣ್ಣು, ನಮ್ಮ <laughs> ದೇಹದ ಗಾಯ ಆಗೋದು ಪ್ರತಿಯೊಂದೂ ಸಹ ನಮ್ಮ ಕೈಯಲ್ಲಿದೆ. ಆದಷ್ಟು ಸೇಫಾಗಿ ಹೊಡಿಯೋಣ. ಪಟಾಕಿ ಹೊಡಿಬಾರ್ದು ಅಂತ ರೂಲ್ಸ್ ಮಾಡೋಕ್ಕೂ ಹಾಕಲ್ಲ, ಹೊಡೆದಾಗ ಹುಷಾರಾಗಿ ಹೊಡಿಬೇಕು ಅನ್ನೋದು ನಮ್ಮಲ್ಲಿದ್ದರೆ ಸಾಕು. ನಮ್ಮಲ್ಲಿದ್ದರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಒಬ್ಬೊಬ್ಬೊಬ್ಬೊಬ್ಬರೇ ಪಟಾಕಿ ಹೊಡೆಯೋಕ್ಕೆ ಶುರು ಮಾಡಿದ್ರು, ಗಾಡಿಗಳು ಓಡಾಡ್ತಿದ್ವು. ಸೊ ಇಲ್ಲಾದರೂ ಇಷ್ಟು, ಇನ್ನು ಮನೆ ಹತ್ರ ಇನ್ನೂ ಕಷ್ಟ ಆಗುತ್ತೆ ಅಂತ ಹೇಳಿ ಅಮ್ಮ ಮನೆ ಹತ್ರನೇ ಪಟಾಕಿ ಹೊಡೆಯೋಕ್ಕೆ ಶುರು ಮಾಡಿದ್ವಿ. ಸೊ ನೋಡಿ, ಒಬ್ಬೊಬ್ಬರೇ ಪಟಾಕಿನ ಹೊಡಿತಾಯಿದ್ರು. ಅದು ಕೆಲವೊಂದು ಏನು ಗೊತ್ತಾ, ನೀರಿಗೇನೋ ಏನಂತಾರೆ ಕೋಲ್ಡಿಗೇನೋ ಸ್ವಲ್ಪ ಮದ್ದು ಥರ ಆಗೋಗಿತ್ತು, ಅದನ್ನು ಪಟಾಕಿನೂ ಮದ್ದಾಗೋಗಿತ್ತು, ಹೊಡಿತಾನೇ ಇರಲಿಲ್ಲ. ಕೆಲವೊಂದು ಕೆಲವೊಂದು ಡಮ್ ಡಮ್ ಅಂತ ಹೊಡಿತಿದ್ವು. ಸೊ ಈಗ ನೋಡಿ ಪ್ರತಿಯೊಬ್ಬರೂ ಸಹ ಪಟಾಕಿನ ಹೊಡಿತಿದ್ದಾರೆ. ನಿಮಗೂ ಸಹ ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ, ಅದ್ರ ಪಾಡಿ ಅದು ವೀಡಿಯೋ ಓಡೋಕ್ಕೆ ಬಿಡಿ, ಕೇಳಿಸ್ಕೊಳ್ಳೋಕ್ಕೆ ಹೋಗ್ಬಿಡಿ ಅಂತ ಹೇಳೋಕ್ಕೆ ಬಿಡ್ತೀನಿ. ಅಪ್ಪ ಮಗ ಇಬ್ಬರು ಒಟ್ಟಿಗೆ ಪಟಾಕಿನ ಹೊಡಿತಾಯಿದ್ರು. ನಾನು ಸುಮ್ಮನೆ ಹಾಗೆ ವೀಡಿಯೋ ಮಾಡೋದೇ ನನ್ನ ಕೆಲಸ ಅಲ್ಲ, ವ್ಲಾಗರ್ ಆದಮೇಲೆ ವೀಡಿಯೋ ಮಾಡ್ಕೋಬೇಕು. ಸೊ ಆ್ಯಕ್ಚುಲಿ ಈ ವಿಡಿಯೋ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೂ ಪರವಾಗಿಲ್ಲ, ಒಂದು ಮೆಮೊರಿ ಇರುತ್ತಲ್ಲ ಮುಂದಿನ ವರ್ಷ ನೋಡಿದಾಗ. ಈಗೇನಪ್ಪ ಅಂತ ಹೇಳಿದ್ರೆ ಲಾಸ್ಟ್ ಇಯರ್ ದೀಪಾವಳಿದು ಮೆಮೊರಿ ಇದೆ, ಹಾಗೆ ಈ ದೀಪಾವಳಿದು ಸಹ ಸ್ವಲ್ಪ ಮೆಮೊರೀಸ್ ಇರುತ್ತೆ. ಆ ಒಂದು ಕಾರಣಕ್ಕೆ ಈ ಥರ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಿಮಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ಏನು ಮಾಮೂಲಿ ಎಲ್ಲರೂ ಪಟಾಕಿ ಹೊಡೆಯೋದೇ ಇವರು ಹಿಡಿದಿದ್ದಾರೆ ಅಂತ ಅಂದ್ಕೋಬೇಡಿ. ನಮ್ಮ ಫ್ಯಾಮಿಲಿನೇ ಬೇರೆ, ನಿಮ್ಮ ಫ್ಯಾಮಿಲಿನೇ ಬೇರೆ ಅಲ್ವಾ. ಸೊ ದಯವಿಟ್ಟು ಕಣ್ಣು ಮುಚ್ಕೊಂಡು ನೋಡಬೇಡಿ, ಮನ್ಸು ಬಿಚ್ಕೊಂಡು ನೋಡಿ ವೀಡಿಯೋನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಒಂದೊಂದು ಪಟಾಕಿ ಒಂದೊಂದು ರೀತಿ. ಈಗ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಹೊಸ ಹೊಸ ರೀತಿ ಪಟಾಕಿಗಳನ್ನ ರೆಡಿ ಮಾಡಿದ್ದಾರೆ. ಅದಕ್ಕೆ ಆದಷ್ಟು ಹುಷಾರಾಗಿರಬೇಕು. ಕೆಲವೊಂದು ಕಡೆ ನೋಡಿದ್ದೀರಲ್ಲ ಯಾವ ರೀತಿ ಇರುತ್ತೆ, ಯಾವ ರೀತಿ ಆಗಿದೆ, ಆಲ್ರೆಡಿ ನ್ಯೂಸ್ಗಳಲ್ಲೆಲ್ಲ ನೋಡಿರ್ತೀರ. ಅದಕ್ಕೋಸ್ಕರ ಹುಷಾರಾಗಿ ಇದ್ದಷ್ಟು ನಮಗೆ ಒಳ್ಳೆಯದು ಅಂತ ಹೇಳೋಕ್ಕೆ ಬಯಸ್ತೀನಿ. ಸೊ ಇದು ಅಕ್ಕನ ಮಗ ಭಾವ ರಾಘು ಅಂತೂ ಪಾಪ ಅಚ್ಚಿ ಕೂಗಿ ಇಟ್ಕೊಳ್ಳೋದೇ ಆಯಿತು.
ಅಚ್ಚು ಅಚ್ಚು ಬಿತ್ತು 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 ಬಿತ್ತು.
ಸೊ ಕೊನೆಗೆ ನಾನು ಹೋಗ್ರಿ ನೀವು ಮೇಲೆ ಅಂದೆ. ಅವರು ಹೊಡಿಯಲ್ಲ ನನ್ನ ಥರನೇ, ಅವರು ಸುಮ್ಮನೆ ಒಂದು ಶಾಸ್ತ್ರಕ್ಕೆ ಅಂತ ಒಂದೇ ಒಂದು ಎರಡೆರಡು ಹೊಡಿತಾರೆ. ಸೊ ಜಾಸ್ತಿ ಅವರು ಪಟಾಕಿನ ಹೊಡೆಯಲ್ಲ. ಸೊ ಜಾಸ್ತಿ ಹೊಡೆದಿದ್ದು ಅಂತ ಹೇಳಿದ್ರೆ ಉಲ್ಲಾಸು ಸ್ಟಾರ್ಟಿಂಗ್ ಭಯ ಪಟ್ಟ, ಆಮೇಲೆ ಹೋಗ್ತಾ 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 ಅವನು ಸಹ ಆರಾಮಾಗಿ ಪಟಾಕಿ ಹೊಡೆಯೋದನ್ನು ಆರಾಮಾಗಿ ಕಲಿತ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವನು ನಮ್ಮನೇಲಿ ಇದ್ದಾಗ ಮನೇಲೇ ಇರ್ತಾನಲ್ಲ, ಸೊ ಈ ಥರ ಆಚೆ ಬಂದಾಗ ಅವನಿಗೆ ಅಕ್ಕ ಹಿಡಿದು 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 ಅಲ್ಲಿ ಬಾ ಹೊಡಿ ಬಾ ಹೊಡಿ ಬಾ ಅಂತ ಹೇಳಿ ಜೋಪಾನವಾಗಿ ಅಕ್ಕ ಹಿಡಿಸಿದ್ರು. ಅಕ್ಕ ಇರಲಿಲ್ಲ ಅಂದರೆ ಅವನು ಹೊಡಿತಾ ಇರಲಿಲ್ವೇನೋ, ಬಟ್ ಅಕ್ಕನ ಧೈರ್ಯ ಅವನಿಗೆ ಕೊಟ್ಟಿದ್ದಕ್ಕೆ ಅವನು ಸಹ ಆರಾಮಾಗಿ ಕೂಲಾಗಿ ಹೊಡೆದ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಕೆಲವೊಂದು ಭಯ ಇರುತ್ತಲ್ವ, ಅವನಿಗೂ ಅಷ್ಟು ಅಭ್ಯಾಸ ಇಲ್ಲ ಪಟಾಕಿ ಹೊಡೆದು. ಯಾವಾಗಲೂ ನಾವು ಸುಮ್ಮನೆ ಸುರ್ಸುರು ಬತ್ತಿ ಆ ಥರ ಈ ಥರ ಚಿಕ್ಕ ಚಿಕ್ಕದು ಯಾಕೆ ಅಂತ ಹೇಳಿದ್ರೆ ಹೊಡಿಬಾರ್ದು ಅಂತಲ್ಲ, ನಮ್ಮ ಮನೆ ಕಡೆ ಎಲ್ಲ ಜಾಗ ಇರ್ತಾ ಇರಲಿಲ್ಲ ಪಟಾಕಿ ಹೊಡೆಯೋಕ್ಕೆ. ಬ್ಯುಸಿ ಏರಿಯಾ, ಬ್ಯುಸಿ ರೋಡು, ಆ ಕಡೆ ಗಾಡಿ ಈ ಕಡೆ ಗಾಡಿ ಇದೆ. ಇಲ್ಲೇ ನೋಡಿ ಇಷ್ಟು ಗಾಡಿಗಳು ಹೊಡ್ತಾ ಇದೆ. ಇನ್ನು ನಮ್ಮ ಮನೆ ಹತ್ರ ಇನ್ನೆಷ್ಟು ಓಡಾಡಲ್ಲ, ನೀವೇ ಗೆಸ್ ಮಾಡಿ. ಸೊ ಅದಕ್ಕೋಸ್ಕರ ಅಮ್ಮ ಮನೆಯೇ ಬೆಸ್ಟು ಈ ಸರಿ ಅಂತ ಹೇಳಿ ಎಲ್ಲರೂ ಅಮ್ಮ ಮನೆ ಹತ್ರನೇ ಸೇರ್ಕೊಬಿಟ್ವಿ ಪಟಾಕಿ ಹೊಡಿಯೋಕ್ಕೆ ಅಂತಲೇ ಹೇಳ್ಬೋದು. ಸೊ ಒಬ್ಬೊಬ್ಬರು ಒಂದೊಂದು ಕಡೆ ಒಂದು ಕಡೆ ಹೊಟ್ಟೆ ಹಸಿ ಶುರು ಆಗ್ಬಿಟ್ಟಿತ್ತು ಅವತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ, ಹೊಟ್ಟೆ ಹಸಿ ನೋಡಿ ಚಿಕ್ಕುಗೆ ಯಾಕೆ ಇಟ್ಕೊಂಡಿರೋದು ಅಂತ ಹೇಳಿದ್ರೆ ಅಲ್ಲಿ ಪಟ್ ಅಂತ ಅಂದಾಗ ಹೋಗಿ ಅವನು ಆ ಪಟಾಕಿನ ಮುಟ್ತಾನೆ, ಏನಂದರೆ ಮುಟ್ಟಕ್ಕೆ ಹೋಗ್ತಾನೆ ಅವನು. ಅದಕ್ಕೋಸ್ಕರ ಅವರಪ್ಪ ಗಟ್ಟಿಗೆ ಇಟ್ಕೊಬಿಟ್ಟಿದ್ದಾರೆ, ಇರು ನೀನು ಹಿಂಗೆ ಮಾಡ್ತೀನಿ ನನ್ನ ಮಗನೇ ಅಂತ ಗಟ್ಟಿಗೆ ಇಟ್ಕೊಬಿಟ್ಟಿದ್ದಾರೆ. ಅವನೇನಂದರೆ ಅದು ಅವನು ಗೊತ್ತಿಲ್ಲ ಪಾಪ, ಅದು ಬ್ಲಾಸ್ಟ್ ಆಗ್ತಾಯಿದ್ರೆ ಅದೇನೋ ಕಲರ್ಫುಲ್ಲಾಗಿ ಇದೆಯಲ್ಲ ಅಂತ ಹೇಳಿ ಹಿಡಿಯೋಕ್ಕೆ ಹೋಗ್ತಾಯಿದ್ದ. ಸೊ ಅದಕ್ಕೆ ರಾಘು ಕರೆಕ್ಟಾಗಿ ಗಟ್ಟಿಗೆ ಹಿಡ್ಕೊಬಿಟ್ಟಿದ್ರು, ಬೇಡ ನೀನು ಹೋಗ್ಬೇಡ ಇಲ್ಲೇ ಇರು ಅಂತ ಹೇಳಿ. ಸೊ ಇದಾಗಿತ್ತು ಫಸ್ಟ್ ಡೇ ದೀಪಾವಳಿ ಹಬ್ಬ. ಚೆನ್ನಾಗಿದೆ ಅಲ್ಲ, ಎಲ್ರಿಗೂ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಗೊತ್ತೇ ಇದೆಯಲ್ಲ, ಲೈಕ್ ಕೊಡ್ಬೋದು, ಕಮೆಂಟ್ ಮಾಡ್ಬೋದು. ಹಾಗೆ ಪ್ರತಿಯೊಬ್ಬರೂ ಸಹ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ನೋಡಿ. ಸೊ ನಂತರ ಅಣ್ಣ ತಮ್ಮಂದ್ರ ಮಾತು ಜಾಸ್ತಿ ಎಲ್ಲಿ ಸಿಕ್ಕಿದ್ರು ಪಟಾಕಿ ಹೊಡೀರಿ ಅಂತ ಹೇಳಿದ್ರೆ ಏನಾದರೂ ಒಂದು ಸುದ್ದಿಗಳು ಮಾತಾಡ್ತಾ ಇರ್ತಾರೆ. ಸೊ ಪಟಾಕಿನ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ರೆ ನಾವು ಬೇಗ ಬೇಗ ಹೊಡಿಯಲ್ವಾ ಅನ್ನೋ ಥರ ಮಾತದು. ಸೊ ನೋಡಿ, ನಾನು ಲಾಸ್ಟಲ್ಲಿ ಹೋಗ್ತಾ ಇರೋದು ಹೊಡಿಯೋಕ್ಕೆ. ಅದು ಕ್ಲಿಪ್ಪಿಂಗೇ ಇಲ್ಲ ಬಿಡಿ, ಹೋಗಲಿ ನನ್ನ ಕರ್ಮಕ್ಕೆ ಆ ಕ್ಲಿಪ್ಪಿಂಗೇ ಯಾರೂ ಶೂಟ್ ಮಾಡಿಲ್ಲ ಉಲ್ಲಾಸನು. ಸೊ ಆದರೂ ಪರವಾಗಿಲ್ಲ ಬಿಡು ಅಂತ ಹೇಳಿ ಇದ್ದೆ. ಆಮೇಲೆ ಲಾಸ್ಟಲ್ಲಿ ಇದು ಮತ್ತೆ ಹೇಳಿ ಇದೊಂದು ಕ್ಲಿಪ್ಪಿಂಗ್ ಇದೆಯಪ್ಪ ರಜಾ ಬೇಕು ನನಗೆ, ಶಾರ್ಟ್ಸ್ಗಾದರೂ ಹಾಕ್ತೀನಿ ಅಥವಾ ರೀಲ್ಸ್ಗಾಗ್ತು ಹಾಕ್ತೀನಿ ಅಂದಾಗ ಈ ಥರ ಒಂದು ಕ್ಲಿಪ್ಪಿಂಗ್ ಮೂಡಿ ಬಂತು ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಎಲ್ಲರೂ ಸಹ ಅಲ್ಲೇ ಸಣ್ಣದಾಗಿ ಒಂದು ಶೋ ರೀಲ್ಸ್ನ ಮಾಡಿಕೊಂಡು ಎಲ್ಲರನ್ನೂ ಕರೆದು <laughs> ರೀಲ್ಸ್ ಮಾಡಿದ್ದೆ. ಹರಸಾಹಸ. ನಮ್ಮನೆಗಳಲ್ಲಿ ನೀನು ಬಾ ನೀನು ಬಾ ಅಂತ ಕರೆಯೋದೇ ಸ್ವಲ್ಪ ಕಷ್ಟ. ಏ ನಿಂದೊಳ್ಳೆ ನಿಂದೊಳ್ಳೆ ಅಂತ ಇರ್ತಾರೆ. ಏ ಬರ್ರಪ್ಪ ಸುಮ್ಮನೆ ಸಾಕು ಅಂತ ಕರೀತಾ ಇರ್ತೀನಿ. ಅಕ್ಕ ಆ ಥರ ಇಲ್ಲ, ಸಪೋರ್ಟಿವ್ ಆಗಿರ್ತಾರೆ. ವೀಡಿಯೋಗಳಿಗೂ ಅಷ್ಟೇ, ಪ್ರತಿಯೊಂದೂ ಸಹ. ಅಲ್ಲಿ ಯಾರು ರಾಘು ಅವ್ರ ಸಿಸ್ಟರ್ಸು ಅಷ್ಟೇ, ನಮ್ಮ ನಾದಿದ್ದಿರು ಅಷ್ಟೇ ಸಪೋರ್ಟಿವ್ ಆಗಿರ್ತಾರೆ. ಈ ಗಂಡಸ್ರಿದಾರಲ್ಲ ಅವ್ರನ್ನ ಮಾತ್ರ ವೀಡಿಯೋಗೆ ಕರೆಯೋಕ್ಕೆ ಮಾತ್ರ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಇದು ಸೆಕೆಂಡ್ ಡೇ ದೀಪಾವಳಿ ಹಬ್ಬ. ಏನೇ ಒಂದು ಪೋಸ್ಟ್ಗೂ ಏನೇ ಒಂದು ವೀಡಿಯೋಗೂ ಸಪೋರ್ಟಿವ್ ಆಗಿರೋದು ಅಂತ ಹೇಳಿದ್ರೆ ನಮ್ಮ ಮನೇಲಿ ನಮ್ಮ ಅಕ್ಕ ಮತ್ತು ನಮ್ಮಿಬ್ಬರು ನಾದಿದ್ದಿರು. ಆರಾಮಾಗಿ ಯಾವುದೇ ವೀಡಿಯೋ ಮಾಡಿದ್ರೂ ಸಹ ಪರವಾಗಿಲ್ಲ ವೀಡಿಯೋ ಮಾಡ್ಕೊ ಅಂತ ಹೇಳೋವಂತಹ ಒಂದು ಮನಸ್ಸಿರೋದು ಅಂತ ಹೇಳಿದ್ರೆ ಇವ್ರಿಗೆ ಅಂತಲೇ ಹೇಳ್ಬೋದು. ಏನಪ್ಪ ಇವಳು ಇಷ್ಟೊಂದು ಕೊಚ್ತಾ ಇದ್ದಾಳೆ ಅಂತಲ್ಲ, ಇರೋ ಫ್ಯಾಕ್ಟ್ ಅದು. ಅವರ ಮೂವರ ಒಂದು ಏನಂತಾರೆ ನಿಜ ಬಣ್ಣ ಅಂತಲೇ ಹೇಳ್ಬೋದು ಅದು. ಸೊ ನೋಡಿ, ಇದು ಸೆಕೆಂಡ್ ಡೇ. ಸೊ ಸೆಕೆಂಡ್ ಡೇನೂ ಸಹ ಕೆಳಗೆ ಬಂದ್ವಿ. ಇಲ್ಲಿ ಬಾಬಾ ಮಿಸ್ ಆದರು ಅಷ್ಟೇ, ಬಾಬಾ ಬದಲು ನಾವೇ ಎಲ್ಲ ಸೆಕೆಂಡ್ ಡೇ ಅವರು ವರ್ಕ್ ಅಂತ ಹೋದರು. ಬಾಬಾ ಬದಲು ನಾವೇ ಅವತ್ತಿನ ದಿನ ಪಟಾಕಿನ ಹೊಡೆದಿದ್ದು.
ಸೆಕೆಂಡ್ ಡೇನೇ ಆ್ಯಕ್ಚುಲಿ ಚೆನ್ನಾಗಿದ್ದಿದ್ದು ಹೇಳಬೇಕು ಅಂತ ಹೇಳಿದ್ರೆ ಫಸ್ಟ್ ಡೇಗಿಂತ. ಅಮ್ಮ ಸಪ್ ಸಪ್ರೇಟ್ ಇಟ್ಬಿಟ್ಟಿದ್ರಲ್ಲ, ಸೆಕೆಂಡ್ ಡೇ ಬಾಕ್ಸಲ್ಲೇ ತುಂಬ ಚೆನ್ನಾಗಿ ಪಟಾಕಿನ ಹೊಡೆದಿದ್ದು ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದರೆ ಪಟಾಕಿನ ಹೊಡೆಯೋದು ಹೆಚ್ಚಲ್ಲ, ನಾನು ಅದೇ ಅಂದ್ಕೊಂಡೆ ಎಷ್ಟು ರೆಡಿ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದನ್ನು ಈ ರೀತಿ ಒಂದೇ ರೀತಿ ಇದು ಮಾಡ್ತಾರೆ. ನಾನು ಇದನ್ನು ಇವಾಗ ಇಲ್ಲಿ ಹಚ್ಚಿದ್ರಲ್ಲ ಅದು ಬ್ಲಾಸ್ಟ್ ಆಗುತ್ತೆ ಅಂತ ಅಂದ್ಕೊಂಡೆ ನಾನು. ಅದು ನೋಡಿದ್ರೆ ಫ್ಲವರ್ ಪಾಟ್ ಥರ ಮೇಲೆ ಬಂತು. ಅದಕ್ಕೆ ಗೊತ್ತಾಗಲ್ಲ ಯಾವ ಪಟಾಕಿ ಹೇಗಿರುತ್ತೆ, ಏನಿರುತ್ತೆ, ಹೆಂಗೆ ಮಾಡಿರ್ತಾರೆ, ಅದು ಫ್ಲವರ್ ಪಾಟ್ ಆಗಿರುತ್ತಾ ಅಥವಾ ಅದು ಭೂಚಕ್ರದ ಥರ ತಿರುಗುತ್ತಾ ಅಥವಾ ಡಮ್ ಅನ್ನುತ್ತಾ, ಒಂದು ಗೊತ್ತಾಗಲ್ಲ. ಫಸ್ಟ್ ಥರ ಈರುಳ್ಳಿ ಬಾಂಬು, ಏನಂತಾರೆ ಲಕ್ಷ್ಮೀ ಪಟಾಕಿ, ಬಿಜ್ಲಿ ಪಟಾಕಿ ಎಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ವಿ ನಾವು. ಯಾರು ಹೊಡಿತಾರೆ ಬಿಜ್ಲಿ ಪಟಾಕಿನ ಒಂದೊಂದು ಒಂದೊಂದು ಇಟ್ಕೊಂಡು. ಹಾಗೂ ಇವರು ಎಲ್ಲ ಸೇರಿಸಿ ಹೊಡಿತೀನಿ ಅಂತ ಅಂದರು. ಸೊ ಅಮ್ಮ ಇರಲಿ ಬಿಡು ಅಂತ ಹೇಳಿ ಅಲ್ಲೊಬ್ಬ ಚಿಕ್ಕ ಹುಡುಗ ಇದ್ದ, ಅವನಿಗೆ ಕೊಟ್ಟರು. ಸೊ ನೋಡಿ ಉಲ್ಲಾಸಕ್ಕೆ ಸೆಕೆಂಡ್ ಡೇ ಫುಲ್ಲು ಸ್ಟ್ರಾಂಗು. ಅಮ್ಮ ಅಲ್ಲಿ ಅವನಿಗೆ ಚೀಕುಗೆ ಆಟ ಆಡಿಸ್ತಾಯಿದ್ರು. ಇಲ್ಲಿ ಅಕ್ಕ ಉಲ್ಲಾಸ್ಗೆ ಕೇರ್ ಮಾಡಿಕೊಂಡು ಅವನಿಗೆ ನೋಡು ಈ ರೀತಿ ಹೊಡಿಬೇಕು ಪಟಾಕಿನ ಅಂತ ತೋರಿಸ್ತಾಯಿದ್ರು. ಇವತ್ತು ನೋಡಿ, ನೆನ್ನೆನೂ ಪಟಾಕಿ ಹೊಡಿಯೋ ಟೈಮಲ್ಲಿ ನನ್ನ ಮಗ ಎಂಟ್ರಿ ಕೊಟ್ಟ, ಇವತ್ತು ಪಟಾಕಿ ಹೊಡಿಯೋ ಟೈಮಲ್ಲಿ ಮಗ ಎಂಟ್ರಿ ಕೊಟ್ಟ. ಸೊ ನೀವು ನೋಡಿದರೆ ಕ್ಲಿಪ್ಪಿಂಗು ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಖುಷಿನೋ ಖುಷಿ ಉಲ್ಲಾಸ್ಗೆ ಅಂತ. ಸೊ ಹೀಗೆ ಎರಡು ಸೆಕೆಂಡ್ ಡೇ ಹೊಡಿಸಿ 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 ಅವನಿಗೆ ಧೈರ್ಯ ತುಂಬಿ ಸೆಕೆಂಡ್ ಡೇ ಆರಾಮಾಗಿ ಅವನು ಪಟಾಕಿನ ಹೊಡೆದ. ನೋಡಿ ಅವನು ನೋಡಿ ಹೆಂಗೆ ಇಟ್ಕೋತಾನೆ ಅಂದರೆ ತುದೀಲಿ ಇಟ್ಕೋತಾನೆ. ಅದಕ್ಕೆ ನಮ್ಮಮ್ಮ ಅವನಿಗೆ ಬೇಡ ಹಂಗೆ ಇಟ್ಕೋಬೇಡ, ಹಿಂಗೆ ಇಟ್ಕೋಬೇಡ, ಹಿಂಗೆ ಇಟ್ಕೋ ಅಂತ ಅವನಿಗೆ ತೋರಿಸ್ತಾಯಿದ್ರು. ಖುಷಿ ಅಂತಲೇ ಹೇಳ್ಬೋದು ಚಿಕ್ಕುಗೆ. ಈ ಥರ ಎಲ್ಲ ಹೊಡಿತಾರೆ. ಆ ಡಮ್ ಅಂದಾಗ ಸ್ವಲ್ಪ ಮಮ್ಮಿ ಬೇಡ ಮಮ್ಮಿ ನನಗೆ ಬೇಡ ಮಮ್ಮಿ ನನಗೆ ಹಿಂಗೆ ಅಂತಾನೆ. ಸೊ ನೋಡಿ ಈಸ್ಕೊಟ್ರು ಸಾಕು ಎಷ್ಟು ಹಠ ಮಾಡ್ತಾರೆ ನೋಡಿ, ಬೇಕು ನನಗೆ ಬೇಕು ನನಗೆ ಅಂತ. ಅವನದೇ ಒಂಥರ ಅಲ್ಲಿ ಚಿನಕುರಳಿ ಪಟಾಕಿ ಥರನೇ ಅವನು ಚಿನಕುರಳಿ ಥರನೇ ಆಡ್ತಾಯಿದ್ದ. ಸೊ ಇಲ್ಲಿ ಇಲ್ಲಿ ಅಕ್ಕ ಪಟಾಕಿನ ಎಲ್ಲ ಹೊಡಿತಾಯಿದ್ರು. ಸೊ ಕೊನೆಗೆ ಈ ಒಂದು ದೀಪಾವಳಿ ಹಬ್ಬನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಏನೆಲ್ಲ ಸ್ಪೆಷಲ್ ಮಾಡಿದ್ವಿ ಅದೆಲ್ಲ ಶೂಟ್ ಮಾಡಬೇಕಿತ್ತು, ಬಟ್ ಮಾಡಿಲ್ಲ. ಇದು ಬರೀ ಪಟಾಕಿ ಹೊಡೆಯೋ ಲಾಗ್ ಆಗಿದೆ. ಯಾರಿಗೂ ಬೋರ್ ಆಗಿಲ್ಲ ಅಂತ ಅನ್ಕೋತೀನಿ. ಈ ಲಾಗ್ ಇಷ್ಟ ಆಗಿದರೆ ಒಂದು ಕಮೆಂಟು, ಲೈಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ದೀಪಾವಳಿ ಹಬ್ಬ ಆಗಿರ್ಬೋದು ಅಥವಾ ಯಾವುದೇ ಹಬ್ಬ ಆಗಿರ್ಬೋದು, ನಮ್ಮ ಎಚ್ಚರಿಕೆಯಲ್ಲಿ ನಾವು ಮಾಡಬೇಕು. ಯಾವುದೇ ಹಬ್ಬ ಅಂದ ತಕ್ಷಣ ಎಲ್ಲರಿಗೂ ಖುಷಿ ಇರುತ್ತೆ, ಖುಷಿ ಇರಲ್ಲ ಅಂತಲ್ಲ. ಸೊ ಆ ಖುಷಿನ ನಾವು ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸು ಇದ್ದೇ ಇರುತ್ತೆ. ಆ ರೂಲ್ಸು ರೆಗ್ಯುಲೇಷನ್ಸ್ ಅನ್ನೋದಕ್ಕಿಂತ ನಮ್ಮ ಬೌಂಡ್ರಿನ ನಾವು ನಮ್ಮ ಬೌಂಡ್ರಿಲೇ ಇರಬೇಕು. ಆ ಬೌಂಡ್ರಿ ದಾಟಿದ್ರೆ ನಮಗೆ ಆಗುವಂಥ ಅನಾಹುತಕ್ಕೆ ನಾವೇ ಹೊಣೆಯಾಗಿರ್ತೀವಿ. ಅದಕ್ಕೋಸ್ಕರ ಏನೇ ಹಬ್ಬ ಆಗಲಿ ಅಥವಾ ಯಾವುದೇ ರೀತಿ ಈ ರೀತಿ ದೀಪಾವಳಿ ಪಟಾಕಿ ಹೊಡೆಯೋದಾಗಿರ್ಬೋದು ಅಥವಾ ಏನೇ ಹಬ್ಬ ಆಗಿರಲಿ, ಅದನ್ನು ಎಚ್ಚರಿಕೆಯಿಂದ ನಾವು ಮಾಡಬೇಕು.
ಇಷ್ಟು ಹೇಳ್ತಾ ಇವತ್ತಿನ ದೀಪಾವಳಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಹೀಗೆ ದೀಪಾವಳಿ ಹಬ್ಬದಲ್ಲಿ ಹೇಗೆ ಪಟಾಕಿಗಳು ಡಮ್ ಡಮ್ ಅಂತ ಇರುತ್ತೆ, ಜೀವನದಲ್ಲೂ ಹಾಗೇ ಇರಬೇಕು. ಯಾವಾಗಲೂ ಸೈಲೆಂಟಾಗಿ ಇರಬಾರ್ದು. ಸೈಲೆಂಟಾಗಿದ್ದರೆ ನಮ್ಮನ್ನೇ ಮುಕ್ಕಿ ತಿನ್ನುವಂತಹ ಜನಗಳು ಇರ್ತಾರೆ. ಅದಕ್ಕೆ ಆದಷ್ಟು ಪಟಾಕಿ ಥರ ಸಿಡಿಯೋ ಥರ ಮಾತುಗಳನ್ನ ಕಲಿಯಬೇಕು. ಆದರೆ ಎಲ್ಲಿ ಯಾವ ಮಾತಾಡಬೇಕು, ಯಾವ ಜಾಗದಲ್ಲಿ ಯಾವ ಮಾತು ಅವಶ್ಯಕತೆ ಇದೆ ಆ ಜಾಗದಲ್ಲಿ ಮಾತ್ರ ಆ ಒಂದು ಆಟಮ್ ಬಾಂಬ್ ಆಗಿರ್ಬೋದು ಅಥವಾ ಸುಸುರು ಬತ್ತಿನ ಆಗಿರ್ಬೋದು, ಅದನ್ನು ಪ್ರಯೋಗ ಮಾಡಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಜೀವನದಲ್ಲಿ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಮನೇಲಿ ಆಗಿರ್ಬೋದು, ಮಾತು ಮಾತು ಥರ ಇರಬೇಕು. ಯಾವುದೇ ರೀತಿಯಾದಂತಹ ಅತಿಯಾದ ಮಾತು ಬೇಡ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Love you all, tata, take care, bye.